Hi everyone, welcome back to my channel Journey With Raj. ಹಿಂದಿನ ವಿಡಿಯೋದಲ್ಲಿ I else exam ಹೇಗೆ ಕ್ರ್ಯಾಕ್ ಮಾಡಬೇಕು, ನಾನು ಏನೇನು ಸ್ಟ್ರಾಟಜೀಸ್ ಯೂಸ್ ಮಾಡಿದ್ದೆ ಅನ್ನೋದನ್ನೆಲ್ಲ ತಿಳಿಸ್ಕೊಟ್ಟಿದ್ದೆ. ಸಾರಿ, ಕನ್ಸಿಸ್ಟೆಂಟಾಗಿ ಇನ್ಫಾರ್ಮೇಟಿವ್ ವಿಡಿಯೋಸ್ ನಾನು ಪೋಸ್ಟ್ ಮಾಡೋಕ್ಕಾಗಲ್ಲ. ಇನ್ಮೇಲಿಂದ I'll be consistent. ಈ ವಿಡಿಯೋದಲ್ಲಿ ಯು ಎಸ್ ಯೂನಿವರ್ಸಿಟೀಸ್ ಯಾವ್ದ್ಯಾವ್ದು, ಸ ಲೈಕ್ ಯಾವ ಯಾವ ಯೂನಿವರ್ಸಿಟೀಸ್ ಇದೆ, ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಯಾವ ಯೂನಿವರ್ಸಿಟೀಸ್ನ ಜಾಸ್ತಿ ಪ್ರಿಫರ್ ಮಾಡ್ತಾರೆ, ಮತ್ತು ನೀವು ಒಂದು ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡಬೇಕು ಅಂತ ಅಂದರೆ ಏನು ಕ್ರೈಟೀರಿಯಾಸ್ನ ನೀವು ನೋಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Come on, let's start the video.
So Arizona State University, Northeastern University, Purdue, Columbia, University of Michigan, Yale, Texas A and M. So ಈ ಯೂನಿವರ್ಸಿಟೀಸ್ನ ಜಾಸ್ತಿ ಇಂಡಿಯನ್ಸ್ ಪ್ರಿಫರ್ ಮಾಡ್ತಾರೆ. ಮತ್ತು ನೆಕ್ಸ್ಟ್ ಇನ್ನು ಯಾವ ಯಾವ ಯೂನಿವರ್ಸಿಟೀಸ್ ಅಂತ ನೋಡೋದಾದರೆ, ನ್ಯೂಯಾರ್ಕ್ ಯೂನಿವರ್ಸಿಟಿ ಇದೆ, University of Texas at Austin, University of North Texas, Boston University, Columbia University, San Jose, Colorado Denver. So ಈ ಯೂನಿವರ್ಸಿಟೀಸ್ನ ಜಾಸ್ತಿ ನಾನು ನನ್ನ ಫ್ರೆಂಡ್ಸು ಅಥವಾ ಲೈಕ್ ನೋಡಿರೋದು, ರಿಸರ್ಚ್ ಮಾಡಿರೋ ಪ್ರಕಾರ ಈ ಯೂನಿವರ್ಸಿಟೀಸ್ಗೆ ಜಾಸ್ತಿ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಹೋಗೋದನ್ನು ನಾವು ನೋಡ್ಬೋದು. ಯೂನಿವರ್ಸಿಟಿಯಲ್ಲಿ ಪಬ್ಲಿಕ್ ಯೂನಿವರ್ಸಿಟಿ ಮತ್ತು ಪ್ರೈವೇಟ್ ಯೂನಿವರ್ಸಿಟಿ ಅಂತ ಇದೆ ಯು ಎಸ್ ಅಲ್ಲಿ. ಸೊ ಏನು ಡಿಫ್ರೆನ್ಸ್ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈಗ. So public university, private university, first source of funding ಅಂತ ಅಂದರೆ ಪಬ್ಲಿಕ್ ಯೂನಿವರ್ಸಿಟಿ ಗೆ ಗೌರ್ಮೆಂಟೇ ಫಂಡ್ ಮಾಡುತ್ತೆ, ಪ್ರೈವೇಟ್ ಯೂನಿವರ್ಸಿಟಿಗೆ ಅವ್ರದ್ದು ಓನ್ ಫಂಡ್ಸ್ ಇರುತ್ತೆ ಅನ್ನೋದು ಫಸ್ಟ್ ಡಿಫ್ರೆನ್ಸ್ ಬರುತ್ತೆ. ಇನ್ನು cost of attendance. So public ಯೂನಿವರ್ಸಿಟಿಲಿ ನಿಮಗೆ ಫೀಸ್ ಕಮ್ಮಿ ಇರುತ್ತೆ, ಬಟ್ ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿ ನೀವು ಪಬ್ಲಿಕ್ ಯೂನಿವರ್ಸಿಟಿ ಫೀಸ್ ಕಂಪೇರ್ ಮಾಡಿದ್ರೆ ಜಾಸ್ತಿ ಇರುತ್ತೆ ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿ. ಡಿಗ್ರಿ ಕೋರ್ಸಸ್ ಆಫರ್ ಮಾಡೋದ್ರಲ್ಲಿ ಪಬ್ಲಿಕ್ ಯೂನಿವರ್ಸಿಟಿ ಆ್ಯಕ್ಚುಲಿ ಜಾಸ್ತಿ ಕೋರ್ಸಸ್ ಆಫರ್ ಮಾಡ್ತಾರೆ. ಪ್ರೈವೇಟ್ ಯೂನಿವರ್ಸಿಟಿ ಅಂತ ಬಂದರೆ ಅವ್ರದ್ದೊಂಥರ ಕೋರ್ಸಸ್ ಡಿಫ್ರೆಂಟ್ ಇರುತ್ತೆ. ಆ್ಯಂಡ್ ಅವರು ಮೇಯ್ನಾಗಿ ಏನಂತಾರೆ, ಲೈಕ್ ಕರಿಕ್ಯುಲಮ್ಗಿಂತ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸಲ್ಲೇ ಲೈಕ್ ಅಥವಾ like outside of the university or the industry related things ಅನ್ನೋದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿರ್ತಾರೆ. ಕ್ವಾಲಿಟಿ ಆಫ್ ಎಜುಕೇಷನ್ ಎರಡರಲ್ಲೂ ಚೆನ್ನಾಗಿದೆ. ಸೊ ಈ ಫ್ಯಾಕ್ಟರ್ಸ್ನ ನೀವು ತಲೆಯಲ್ಲಿಟ್ಕೊಂಡು ನೀವು ಒಂದು ಯಾವ ಯೂನಿವರ್ಸಿಟಿ ಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೋಬೋದು. ಸೊ ನಾನು ಯು ಎಸ್ ಎಲ್ಲಿ ಮೋಸ್ಟ್ ಪಾಪ್ಯುಲರ್ ಪಬ್ಲಿಕ್ ಯೂನಿವರ್ಸಿಟೀಸ್ನ ಲಿಸ್ಟ್ ಔಟ್ ಮಾಡಿದ್ದೀನಿ. ಸೊ ನೀವು ಇದನ್ನು ಒಂದ್ಸಲ ಚೆಕ್ ಮಾಡ್ಬೋದು ಈ ಪಬ್ಲಿಕ್ ಯೂನಿವರ್ಸಿಟೀಸ್ನ. ಮತ್ತು ಒಂದಷ್ಟು ಪ್ರೈವೇಟ್ ಯೂನಿವರ್ಸಿಟೀಸ್ ಕೂಡ ಲಿಸ್ಟ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು. ಪ್ರೈವೇಟ್ ಯೂನಿವರ್ಸಿಟಿ ಅದಕ್ಕೆ ನಾನು ಹೇಳ್ದ ಹಾಗೆ ಕಾಸ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ, ಟ್ಯೂಷನ್ ಫೀ.
ಇವಾಗ ನಿಮಗೆ ಒಂದು ಐಡಿಯಾ ಬಂತು ಯಾವ ಯಾವ ಯೂನಿವರ್ಸಿಟಿ ಇದೆ, ಪಬ್ಲಿಕ್ ಯೂನಿವರ್ಸಿಟಿ ಅಂದ್ರೇನು, ಪ್ರೈವೇಟ್ ಯೂನಿವರ್ಸಿಟಿ ಅಂದ್ರೇನು. ಸೊ ಇವಾಗ ನಾನು ಯಾವ ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡಬೇಕು ಅಂತ ನಿಮಗೆ ಒಂದು ಕ್ವೆಶನ್ ಬರ್ಬೋದು. ಸೊ ಇವಾಗ ನೀವೊಂದು ಸ ಕೋ ಲೈಕ್ ಯೂನಿವರ್ಸಿಟಿ ಸೆಲೆಕ್ಟ್ ಮಾಡಬೇಕು ಅಂತ ಅಂದರೆ ನೀವು ಏನೇನು ನೋಡಬೇಕು ಅಂತ ಅಂದರೆ, ಫಸ್ಟ್ ನೀವು ಸೆಲೆಕ್ಟ್ ಮಾಡುವಂಥ ಕೋರ್ಸ್. ಸೊ ಇವಾಗ ನಂದೇ ಎಕ್ಸಾಂಪಲ್ ಕೊಡ್ತೀನಿ. ನಾನು ನನ್ನ ಬ್ಯಾಚುಲರ್ಸ್ ಆಫ್ ಇಂಜಿನಿಯರ್ ಬ್ಯಾಚುಲರ್ಸಲ್ಲಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಮಾಡಿದೆ. ಸೊ ನನಗೆ ನಂದು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗಲ್ಲೇ ಇಂಟ್ರೆಸ್ಟ್ ಇತ್ತು. ಸೊ ನಾನು ಇಲ್ಲೂ ಕಂಪ್ಯೂಟರ್ ಆ್ಯಂಡ್ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ತೊಗೊಂಡಿದ್ದೀನಿ. ಅಂದರೆ it's a continuation of electronics and communication engineering. So ನೀವು ಕೋರ್ಸ್ ಯಾವುದನ್ನು ಸೆಲೆಕ್ಟ್ ಮಾಡಬೇಕು ಅನ್ನೋದನ್ನು ಫಸ್ಟ್ ಡಿಸೈಡ್ ಮಾಡ್ಕೋಬೇಕು. ಈಗ ನಿಮಗೆ ನೀವು bachelors and mechanical, civil, computer science ಏನೋ ಮಾಡಿರ್ತೀರಿ. ಇವಾಗ ನಿಮಗೆ ಅದು ಇಂಟ್ರೆಸ್ಟ್ ಜಾಸ್ತಿ ಇರಲ್ಲ. ಇವಾಗ ಕೋರ್ಸ್ ಶಿಫ್ಟ್ ಮಾಡಬೇಕು ಅಂತ ಅನ್ಕೋತೀರಿ. ಇವಾಗ ನೀವು ನಾನು ಎಲೆಕ್ಟ್ರಾನಿಕ್ಸ್ ಓದಿ ನನಗೆ ಕಂಪ್ಯೂಟರ್ ಸೈನ್ಸ್ ಮಾಡಬೇಕು ಅಂತ ಅಂದ್ರೂ ನೀವು ಫಾರಿನ್ಗೆ ಲೈಕ್ ಈ ಥರ ಯೂನಿವರ್ಸಿಟೀಸ್ ಅಪ್ಲೈ ಮಾಡಬೇಕಾದ್ರೆ ನೀವು ಕೋರ್ಸಸ್ ಚೇಂಜ್ ಮಾಡಬಹುದು, ಇದೇ ಆಪ್ಷನ್ ಇರುತ್ತೆ. ಸೊ ಫಸ್ಟ್ ಕೋರ್ಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೋರ್ಸ್ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ರ್ಯಾಂಕಿಂಗ್ ಆಫ್ ಯೂನಿವರ್ ಇವಾಗ ಇಷ್ಟು ಯೂನಿವರ್ಸಿಟಿ ಲಿಸ್ಟ್ ಕೊಟ್ಟಿದ್ದೀನಿ, ಲೈಕ್ ಲಿಸ್ಟ್ಸ್ ನಿಮ್ಗೆ ಗೊತ್ತಿದೆ ಅಂತ ಅಂದ್ಕೊಳ್ಳಿ. ಯಾರು ಯೂನಿವರ್ಸಿಟೀಸ್ದು ರ್ಯಾಂಕ್ಸ್ ಏನೇನು ಅಂತ ನೋಡ್ಕೋಬೇಕು. ಅದಾದಮೇಲೆ ಈಗ ನೀವೊಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀರ ಕೋರ್ಸ್. ಈಗ ನಂದು computer and electrical engineering course select ಮಾಡಿಕೊಂಡೆ ಆರಿಜೋನಾ ಸ್ಟೇಟ್ ಯೂನಿವರ್ಸಿಟೀಲಿ. So Arizona State University computer and electrical ಇಂಜಿನಿಯರಿಂಗಲ್ಲಿ ಯಾವ ರ್ಯಾಂಕಿಂಗ್ ಇದೆ, ಆ ಕೋರ್ಸ್ಗೆ ಆ ಕಾಲೇಜು ಎಷ್ಟು ರ್ಯಾಂಕಿಂಗಲ್ಲಿದೆ ಅನ್ನೋದನ್ನು ನೀವು ನೋಡ್ಕೋಬೇಕಾಗತ್ತೆ. ಸೊ ಕಮ್ ಇದು ಮಾಡಿಕೊಂಡು ಎಲ್ಲ ಯೂನಿವರ್ಸಿಟೀಸ್ದು ಈ ಥರ ಲಿಸ್ಟ್ ಮಾಡ್ಕೊಳ್ಳಿ, ನಿಮಗೆ ಬೇಕಾಗಿರೋ ಕೋರ್ಸ್ ಇದೆಯಾ. ಅದಾದಮೇಲೆ ಕೋರ್ಸ್ ಕರಿಕ್ಯುಲಮ್ ಒಂದು ಹ್ಯಾಂಡ್ ಬುಕ್ ಅಂತ ಇರುತ್ತೆ. ನೀವು ಕ ಏನದು ಇದನ್ನೆಲ್ಲ ನೀವು ಒಂದೊಂದು ಯೂನಿವರ್ಸಿಟಿ ಈಚ್ ಆ್ಯಂಡ್ ಎವ್ರಿ ವೆಬ್ಸೈಟ್ಗೆ ಹೋದರೆ ಒಂದೊಂದು ಯೂನಿವರ್ಸಿಟಿ ನೇಮ್ ಕೊಡಿ, ವೆಬ್ಸೈಟ್ಗೆ ಹೋಗ್ತೀರಾ, ಅದರಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ ಕೋರ್ಸ್ದು. ಅಲ್ಲಿ ಹ್ಯಾಂಡ್ ಬುಕ್ ಇರುತ್ತೆ. ಸೊ ನೀವು ತೊಗೊಳ್ಳೋ ಕೋರ್ಸ್ದು ಹ್ಯಾಂಡ್ ಬುಕ್ನ ನೀವು ಓದಿ, ಏನೇನು ಕೋರ್ಸ್ ಕೋರ್ಸಲ್ಲಿ ಏನೇನು ಪ್ರೋಗ್ರಾಮ್ಸ್ ಇದೆ, ಯಾವ ಯಾವ ಪ್ರೋಗ್ರಾಮ್ಸ್ ಆಫರ್ ಮಾಡ್ತಾರೆ, ಏನೇನಿರುತ್ತೆ ಅನ್ನೋದೆಲ್ಲ ನೋಡಿಕೊಂಡು ನಿಮಗೆ ಅದಿಷ್ಟ ಆದರೆ ಎಲ್ಲನೂ ಮಾಡಿದ್ರೆ ಕಂಪೇರ್ ಮಾಡಿಕೊಂಡು ನೀವೊಂದು ಯೂನಿವರ್ಸಿಟೀಸ್ಗೆ ಅಪ್ಲೈ ಮಾಡಬೇಕು. This is very important. ಏನಕ್ಕೆ ಅಂತ ಅಂದರೆ ನೀವು two years of your masters is very important in your life. So ಇದು ಡಿಸಿಷನ್ಸ್ ಈ ನಾಲ್ಕನ್ನ ನೀವು ಗಮನದಲ್ಲಿಟ್ಕೊಂಡು ಯೂನಿವರ್ಸಿಟೀಸ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ.
ಸೊ ಇದಾಗಿತ್ತು ಈ ವಿಡಿಯೋ. ಈ ವಿಡಿಯೋದಿಂದ ನಿಮಗೆ ಈ ಒಂದು ಯೂನಿವರ್ಸಿಟಿನ ಹೇಗೆ ಸೆಲೆಕ್ಟ್ ಮಾಡಬೇಕು, ಏನೇನು ಕ್ರೈಟೀರಿಯಾಸ್ನ ನೀವು ತಲೆಯಲ್ಲಿ ಇಟ್ಕೋಬೇಕು ಒಂದು ಯೂನಿವರ್ಸಿಟಿ ಸೆಲೆಕ್ಟ್ ಮಾಡಬೇಕಾದ್ರೆ ಅನ್ನೋದನ್ನು ತಿಳ್ಕೊಂಡ್ರಿ ಅಂತ ಅನ್ಕೋತೀನಿ. ಮತ್ತೆ ಸಿಗೋಣ. Until the next video, bye bye.